ಕರ್ನಾಟಕ ಮಾತೆ ಜಯ ಸುಂದರ ನದಿ ವನಗಳ ನಾಡೆ ಜಯ ಹೇ ರಸ ಋಷಿಗಳ ಬೀಡೆ.
ಜನಪದ ಬಾಲಾಜಿ ಕನಸಂತೆ ಕನ್ನಡ ಜನಪದ ಪರಿಷತ್ತು ಬೆಳಗಲಿ ಕನ್ನಡ.
ಸಂಸ್ಕೃತಿ ಮತ್ತು ಪರಂಪರೆಯನ್ನು ಉಳಿಸಿಕೊಳ್ಳುವಂತಹ ಸಹಕಾರಿ ಮೌಲ್ಯಗಳನ್ನು ಕಲಿಸುವಂತಹ ಸಹಕಾರಿಯೇ ನಮ್ಮ ಜಾನಪದ ಸಮುದಾಯದ.
ಜಾನಪದ ಮೂಲೆ ಗುಂಪಾದರೆ ಮಾನವ ಜನಾಂಗ ಮೂಕಾದಂತೆ. ಪದ ಹಾಡದೆ ಕಲ್ಲ ಬೀಸಿದರೆ ತಿರುಗುತ್ತಿರಲಿಲ್ಲ ಕಲ್ಲು. ಸುಮಾರು 257 ನೃತ್ಯ ಕಲೆಗಳು, 55 ಪದಗಳು, 5 ಮಹಾಕಾವ್ಯಗಳು, 78 ಖಂಡಕಾವ್ಯಗಳು ಕರ್ನಾಟಕದಲ್ಲಿ ಜಿ ಶಂಪ ಅವರ ಕಾಲದಲ್ಲಿ ದಾಖಲಾದರೂ ಸಹ ಇವತ್ತಿಗೂ ನಾವು ಜಾನಪದ ಜಾಗೃತಿ ಮೂಡಿಸ್ತಕ್ಕಂಥ ಕಾಲಘಟ್ಟಕ್ಕೆ ಬಂದಿದ್ದೀವಿ. ಜಾನಪದದ ಬಗ್ಗೆ ಅರಿವು ಮತ್ತು ಜಾಗೃತಿ ಮತ್ತು ಅದರ ಬಗ್ಗೆ ನಾವು ಮುರುಕಟ್ಟತಕ್ಕಂಥ ಒಂದು ಕಾಲಘಟ್ಟ ಇವತ್ತು ಕೂಡಿ ಬಂದಿದೆ.
ಸರ್ಕಾರ ಇಂಥ ಸಂಘಟನೆಗಳಿಗೆ ನಾನು ಆಗಲೇ ಹೇಳಿದ ಹಾಗೆ ಆರ್ಥಿಕ ಸಹಾಯ ಮಾಡಬೇಕು ಅಂತ ಹೇಳ್ತಾ, ಈ ದಿಸೆಯಲ್ಲಿ ಡಾಕ್ಟರ್ ಬಾಲಾಜಿಯವರ ಸಾರಥ್ಯದ ಕನ್ನಡ ಜಾನಪದ ಪರಿಷತ್ತು ನಾಡಿನ ಜಿಲ್ಲಾ ಹಾಗೂ ತಾಲೂಕು ಕೇಂದ್ರಗಳಲ್ಲಿ ತಮ್ಮ ಘಟಕಗಳನ್ನು ಸ್ಥಾಪಿಸಿ ಜಾನಪದ ಸಾಹಿತ್ಯ ಪ್ರಸಾರ ಸಂರಕ್ಷಣೆಯ ದಿಸೆಯಲ್ಲಿ ಅತ್ಯುತ್ತಮ ಸೇವೆ ಸಲ್ಲಿಸ್ತಾ ಇದೆ.
ಸರ್ವಾಧ್ಯಕ್ಷರಾಗಿ ನಮ್ಮನ್ನೆಲ್ಲ ಆಶೀರ್ವದಿಸಿದ್ದಾರೆ. ಬಾಲಾಜಿ ಸರ್ ಅವರು ಏನೇ ಕನಸು ಕಂಡಿದ್ರು ಕೂಡ ಆ ಕನಸನ್ನ ನನಸು ಮಾಡಬೇಕಾದ್ರೆ ಹಿಂದೆ ಬಹಳಷ್ಟು ಜನ ಗುರುಗಳಿರ್ಬೇಕಂತೆ. ಗುರಿಯನ್ನ ಹೊತ್ತಿದ್ದಾರೆ ಬಾಲಾಜಿ ಸರ್ ಅವರು. ಡಾಕ್ಟರ್ ಸಿ ಸೋಮಶೇಖರ್ ಸರ್ ಅವರಿಗೆ ಸಮ್ಮೇಳನ ಅಧ್ಯಕ್ಷರಿಗೆ ಇಂದಿನ ಕಾರ್ಯಕ್ರಮದಲ್ಲಿ ಗೌರವ ಸಲ್ಲಿಸಲಾಗ್ತದೆ. ಸೋಪಾನ ಸ್ಮರಣ ಸಂಚಿಕೆ ಜಾನಪದ 101 ಜಾನಪದ ಬಂಡಿಯನ್ನ ನಾವು ಇವಾಗ ಲೋಕಾರ್ಪಣೆಗೊಳಿಸುತ್ತೇವೆ.
ಹೆಂಗೆ ಯುವ ಪೀಳಿಗೆಗೆ ಹೆಂಗೆ ನೀವು ಜನಪದ ಉಳಿಸ್ತೀರಾ ಅಂದ್ರೆ, ಮಕ್ಕಳಿಗೆ ಸರ್ ಹೇಳಿದ್ರು ಸೋಮಶೇಖರ್ ಸರ್, ಶಾಲೆಯಲ್ಲಿ ಒಂದು ಹಾಡು ಪ್ರತಿದಿನ ಹಾಡಿಸ್ಬೇಕು ನಮ್ಮ ಮಕ್ಕಳ ಕೈಯಲ್ಲಿ.
ಇವತ್ತು ನಮ್ಮೆಲ್ಲರ ಮುಂದೆ ದೊಡ್ಡ ಸವಾಲು ಈ ಜನಪದ ಹೇಗೆ ಉಳಿಯುತ್ತೆ ಅನ್ನೋದು. ಎಷ್ಟು ಜನ ನೀವು ನಮಗೆ ಸೋಬಾನೆ ಹಾಡು ಹೇಳ್ಕೊಟ್ಟಿದ್ದೀರಾ, ಎಷ್ಟು ಜನ ನೀವು ನಮಗೆ ಈಗ ಹೇಳ್ತಿದ್ರು ಪ್ರತಿಯೊಂದು ಹಾಡಿಗೆ ಹಾಡು ಕಟ್ಟಂದ್ರೆ ತಾಯಿ ಮಗುವನ್ನ ಹುಟ್ಟಿಸ್ದಾಗಿಂದ
ಆ ಕಲಾವಿದ ಅಷ್ಟು ನೋವು ನುಂಡು ಕಲೆಯನ್ನ ಬೆಳೆಸ್ತಾ ಇದ್ದಾನೆ ಅಂತ ಹೇಳಿದ್ರೆ,
ಮಾವು ಮಲ್ಲಿಗೆ ಕಂಡಾಗ ಪಂಪನನ್ನ, ಸಂಪಿಗೆ ಸೇವಂತಿಗೆ ಕಂಡಾಗ ಹರಿಹರನನ್ನ, ಮಲೆನಾಡ ಕಂಡಾಗ ಕುವೆಂಪು ಅವರನ್ನ, ವಚನ ಸಾಹಿತ್ಯ ಅಂದಾಗ ಬಸವಣ್ಣನವರನ್ನ, ದಯೆ ಎಂದಾಗಲೆಲ್ಲ ಬುದ್ಧನನ್ನ, ಅಹಿಂಸೆ ಎಂದಾಗಲೆಲ್ಲ ಮಹಾವೀರನ್ನ
ನೀಡಿ ಗೌರವಿಸಲಾಗುತ್ತೆ. ಇನ್ನು ಅನೇಕರಿಗೆ ನಾವು ಅವರ ಗೌರವಿಸ್ತಾ ಇದ್ದೇವೆ.
ಈ ಜಗತ್ತಿನಲ್ಲಿ ಕೇವಲ ತನ್ನ ಭಾವನೆಗಳೊಂದಿಗೆ ಅಸ್ತಿತ್ವವನ್ನು ಉಳಿಸಿಕೊಂಡಿರುವಂತಹ ಒಂದು ಸಂವಹನ ಮಾಧ್ಯಮ ಅದು ಯಾವುದಾದ್ರೂ ಇದ್ರೆ ಅದು ಜಾನಪದ ಅಂತ ಹೇಳಲಿಕ್ಕೆ ತುಂಬಾ ಹೆಮ್ಮೆ ಅನ್ನಿಸ್ತದೆ.
ನಮ್ಮೆಲ್ಲರ ಪ್ರೀತಿಪೂರ್ವಕ ಚಪ್ಪಾಳೆಯೊಂದಿಗೆ ನಾವು ಗುರುಗಳನ್ನ ಈಗ ನಮಿಸೋಣ. ಜಾನಪದ ಜಗತ್ತಿನಾದ್ಯಂತ ಒಂದು ಹೊಸ ಕ್ರಾಂತಿಯನ್ನ ಹುಟ್ಟು ಹಾಕುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ.
ಒಬ್ಬ ಜಾನಪದ, ಒಬ್ಬ ಬಾಲಾಜಿ ರಾಜ್ಯದಲ್ಲಿ ಸೃಷ್ಟಿಯಾಗುವುದು ಮುಖ್ಯವಲ್ಲ, ಆದರೆ ಪ್ರತಿ ಹಳ್ಳಿಯಲ್ಲಿ, ಪ್ರತಿ ಪಟ್ಟಣದಲ್ಲಿ, ಪ್ರತಿ ಗ್ರಾಮಗಳಲ್ಲಿ ಒಬ್ಬೊಬ್ಬ ಬಾಲಾಜಿಯನ್ನು ಕಟ್ಟಲಿಕ್ಕೆ ಕಾರಣೀಕರ್ತರಾದ ನಮ್ಮ ಕನ್ನಡ ಜಾನಪದ ಪರಿಷತ್ತಿನ ರಾಜ್ಯಾಧ್ಯಕ್ಷರಾದ ಬಾಲಾಜಿ ಸರ್ ಅವರ ಈ ಕೊಡುಗೆಯನ್ನು ಸ್ಮರಿಸುತ್ತಾ,
ಮುಂದನೆದ್ದು ಕುಂಬಾರಣ್ಣ ಹಾಲುವ ಆನಂದನ ಹಾಡಾಡಿ ಮಣ್ಣ ತುಳಿದಾನ, ಹಾರಿ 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 ಮಣ್ಣ ತುಳಿಯೂತ ಮಾಡ್ಯಾನ, ನಾರ್ಯಾರು ಹೊರುವಂತ ಹೈರಾಣೆ, ನಾರ್ಯಾರು ಹೊರುವಂತ ಹೈರಾಣೆ.
ನಿಮ್ಮ ಜನಪದ ಸಾಹಿತ್ಯ ಬರೇ ಮೂರು ಕಟ್ಟುಗಳಲ್ಲಿ. ಯಾವುದೇ ಮೂರು ಕಟ್ಟು? ಒಂದು ತೊಟ್ಟಲ ಕಟ್ಟು, ಒಂದು ಮಂಗ ತಾಳಿ ಕಟ್ಟು, ಒಂದು ಚಟ್ಟ ಕಟ್ಟು. ಈ ಮೂರರಲ್ಲಿ ಜನಪದ ಸಾಹಿತ್ಯ ನಮ್ಮ ಬದುಕನ್ನು ಕಟ್ಟಿಕೊಟ್ಟಿದೆ ಎಂಬತಕ್ಕಂಥ ಮಾತನ್ನ ಹೇಳಿ.
ಆಲುಮಲೆ ಏಳುಮಲೆ 77 ಮತ್ತೊಂದು ಸಾರಿ ಉಗೇನಿ ಉಗೇನಿ.
ಅಂದಾದ ಚಂದಾದ ಮಂದಾರ ಮಾಲೆ ಚೆಲ್ಲಿದರು ಮಲ್ಲಿಗೆಯ.
6,000 ಆನೆ
ಸ್ವಾಮಿ ಜೊತೆಗೆ ಆರತಿಗೆ ಲಾಯವೈತಲ್ಲ.
ಅವರಿಗೆ ಸಮಾಜದಿಂದ ನಾನೇನು ಪಡಿಬೇಕು ಅನ್ನೋಕ್ಕಿಂತ ಸಮಾಜಕ್ಕೆ ವಾಪಸ್ ಕೊಡಬಹುದು ಅನ್ನೋ ಒಂದು ಆಲೋಚನೆ ಬಹಳ ಗಟ್ಟಿಯಾಗಿದೆ. ನಾನು ಒಂದು ಉತ್ತಮ ಸಮಾಜ ಕಟ್ಟಬೇಕು ಅಂದ್ರೆ ಏನ್ ಬೇಕು ಅಂದಾಗ ಜನಜಾಗೃತಿ, ಸಮಾಜ ಸೇವೆ, ಹೋರಾಟ, ಆ ಮೂರು ಜನಜಾಗೃತಿ, ಕಲಾ ಸೇವೆ, ಹೋರಾಟ ಮೂರು ಕಾಣುತ್ತೆ ಈ ಕಾರ್ಯಕ್ರಮದ ಮುಖಾಂತರ.
ಸಾಧಕರನ್ನ ಗೌರವಿಸಲಾಗುತ್ತೆ. ಬಂಧುಗಳೇ, ನನ್ನ ಹೆಸರನ್ನ ಕರೀತಾ ಹೋಗ್ತೀನಿ. ತುಂಬಾ ಜನ ಟ್ರೈನ್ ನೆನಪಿನ ಕಾಣಿಕೆಯನ್ನು ನೀವು ಸ್ವೀಕರಿಸಬಹುದು. ಅತಿ ಕಡಿಮೆ ವಿಕ್ರಮ್ ರಾಥೋಡ್ ಅವರ ನಂತರ ನಾಗೇಶ್ ಜಿ ಶಿವಮೊಗ್ಗ.
ಬಾಲಾಜಿ ಸರ್.